ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, 7ನೇ ವೇತನ ಆಯೋಗದ ನಂತರ ಸರ್ಕಾರಿ ನೌಕರರಿಗೆ ದೊಡ್ಡ ಸಮಸ್ಯೆಯಾಗಿರುವಂತಹ ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ಪಡೆಯೋಣ. 4 ತಿಂಗಳಿಂದ ಡಿಲೇ ಆಗ್ತಾ ಇರುವಂಥ ಈ ಒಂದು ತುಟ್ಟಿ ಭತ್ಯೆ ಸರ್ಕಾರಕ್ಕೆ ಆಲ್ರೆಡಿ KARNATAKA ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ 2-3 ಮನವಿ ಪತ್ರಗಳನ್ನು ಕೂಡ ಸಲ್ಲಿಸಲಾಗಿದೆ. ಆ್ಯಂಡ್ ಕೇಂದ್ರ ಸರ್ಕಾರ 2 ತಿಂಗಳ ಹಿಂದೆಯೇ ಈ ಒಂದು ಡಿಲೇನ ರಿಲೀಸ್ ಮಾಡಿರುವಂಥದ್ದು. ರಾಜ್ಯ ಸರ್ಕಾರ ದಿವಾಳಿ ಅಂಚಿನಲ್ಲಿರುವಂಥ ಒಂದು ರಾಜ್ಯ ಸರ್ಕಾರ ಅಂತ ನಾವು ಕರಿತಾ ಇದ್ದೀವಿ ಇವಾಗ. ಅದು CM ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇರುವಂಥದ್ದು. ಒಂದು ಏನು ಸುವರ್ಣಸೌಧವನ್ನು ಮಾಡಲಾಗಿದೆ. ಸೊ ಅಲ್ಲಿ ಬೇಸಿಕಲಿ ಚಳಿಗಾಲದ ಅಧಿವೇಶನವನ್ನು ನಡೆಸಲಾಗ್ತಾ ಇದೆ. ಆ ಒಂದು ಚಳಿಗಾಲದ ಅಧಿವೇಶನಕ್ಕಿಂತ ಮುಂಚೆನೇ ರಾಜ್ಯ ಸರ್ಕಾರಿ ನೌಕರರಿಗೆ ಬರಬೇಕಾಗಿರುವಂಥ ತುಟ್ಟಿ ಭತ್ಯೆಯನ್ನು ರಿಲೀಸ್ ಮಾಡಲೇಬೇಕು ಅಂತ ಸರ್ಕಾರಿ ನೌಕರರು ಪಟ್ಟು ಹಿಡಿದಿದ್ದಾರೆ. ಹಾಗಾದರೆ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ? ನಿಜಕ್ಕೂ ಕೂಡ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಬರಿತಾ ಇರುವಂಥ ಪತ್ರಕ್ಕೆ ಯಾವುದೇ ರೀತಿಯಾದಂಥ ಬೆಲೆ ಸರ್ಕಾರ ಕೊಡ್ತಾ ಇಲ್ವಾ? ಸರ್ಕಾರ ಮೊದಲು ಹೇಳಿರುವಂಥದ್ದು ನಾವು ಸರ್ಕಾರಿ ನೌಕರರ ಪರವಾಗಿದ್ದೇವೆ, ಕೇಂದ್ರ ಸರ್ಕಾರ ಅಥವಾ ಇನ್ನಿತರ ಸರ್ಕಾರಗಳು ಯಾವ ಒಂದು ಬೆನಿಫಿಟ್ಸನ್ನು ನೀಡುತ್ತೆ ತನ್ನ ಒಂದು ನೌಕರರಿಗೆ ನಾವೆಲ್ಲವನ್ನೂ ಕೂಡ ನೀಡ್ತೇವೆ ಅನ್ನೋ ಒಂದು ವಿಷಯವನ್ನು ಒಂದು ಕಡೆ ಹೇಳುತ್ತದೆ. ಆದರೆ ಇನ್ನೊಂದು ಕಡೆ ತುಟ್ಟಿ ಭತ್ಯೆಯನ್ನು 5 ತಿಂಗಳಿಂದ ಡಿಲೇ ಮಾಡಿರುವಂಥದ್ದು ರಾಜ್ಯ ಸರ್ಕಾರಿ ನೌಕರರ ಕೆಂಗನಿಗೆ ತುತ್ತಾಗುವಂತೆ ಮಾಡಿದೆ. ಸೊ ಹಾಗಾದರೆ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ, ಸಿದ್ದರಾಮಯ್ಯನವರ ನಿಲುವಾದರೂ ಏನಿದೆ, ಯಾವಾಗ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡ್ತಾರೆ, ಸರ್ಕಾರಕ್ಕೆ ಆಗ್ತಾ ಇರುವಂಥ ಕಷ್ಟ ಆದರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಸ್ನೇಹಿತರೆ, 5 ಗ್ಯಾರಂಟೀಸ್ಗಳನ್ನು ಇಂಪ್ಲಿಮೆಂಟ್ ಮಾಡಿ ಸರ್ಕಾರ ಆಲ್ಮೋಸ್ಟ್ ಖಾಲಿಯಾಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯವಾಗಿದೆ. ಸೊ ಗ್ಯಾರಂಟೀಸ್ಗಳ ವಿರುದ್ಧ ನಾವೆಲ್ಲ ಗ್ಯಾರಂಟೀಸ್ಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೀರಾ, ಒಳ್ಳೆಯ ಒಂದು ವಿಷಯ. ಅದ್ರ ಜೊತೆಗೇನೆ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೊಡಬೇಕಾಗಿರುವಂಥ ಒಂದು ವೇತನ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಿ ಅಂತ ಕೇಳ್ತಾ ಇರುವಂಥದ್ದು ಅಷ್ಟೇ. ಏನಕ್ಕಂದರೆ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಿದರೆ ಅದ್ರ ಜೊತೆಗೇನೆ ಸರ್ಕಾರಿ ನೌಕರಿಗೂ ಕೂಡ ಕೊಡಬೇಕಾಗಿರುವಂಥ ಭತ್ಯೆಗಳನ್ನು ನೀಡಬೇಕಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೇನೆ 4-5 ತಿಂಗಳಿಂದ ತುಟ್ಟಿ ಭತ್ಯೆಯನ್ನು ಡಿಲೇ ಮಾಡಲಾನೇ ಗತ್ತಿದ್ದಾರೆ. ಒಂದು ಕೇಂದ್ರ ಸರ್ಕಾರ ಬಂದ್ಬಿಟ್ಟು 2 ತಿಂಗಳ ಹಿಂದೆಯೇ ಕೊಟ್ಟಿದೆ. ಇವಾಗ 8ನೇ ವೇತನ ಆಯೋಗಕ್ಕಾಗಿ ಕೇಂದ್ರ ಸರ್ಕಾರ ರೂಪುರೇಷೆಗಳನ್ನು ಹೊರಡಿಸ್ತಾ ಇದೆ. ಸೊ ಇಂಥ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಬರಬೇಕಾಗಿರುವಂಥ ತುಟ್ಟಿ ಭತ್ಯೆ ತಕ್ಷಣ ರಿಲೀಸ್ ಮಾಡಬೇಕು, ಚಳಿಗಾಲದ ಅಧಿವೇಶನಕ್ಕಿಂತ ಮುಂಚೆನೇ ರಿಲೀಸ್ ಮಾಡಿ ಅಂತ ನೌಕರರ ಸಂಘದಿಂದ ಒತ್ತಡವನ್ನು ಕೂಡ ಹೇರಲಾಗಿದೆ. ಸೊ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ನವೆಂಬರ್ ಅಂತ್ಯದಲ್ಲಿ CM Siddaramaiah ಇದಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿರುವಂತಹ ಒಂದು ಘೋಷಣೆಯನ್ನು, ಅಧಿಕೃತವಾಗಿರುವಂಥ ಒಂದು ಆದೇಶವನ್ನು ಹೊರಡಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಒಂದು ಸರ್ಕಾರದ ಕಡೆಯಿಂದ ಅಧಿಕೃತವಾಗಿರುವಂತಹ ಒಂದು ರಿಪೋರ್ಟ್ಸ್ ಅಥವಾ ರಿಯಾಕ್ಷನ್ಸ್ಗಳು ಬರ್ತಾ ಇಲ್ಲ. ಇದು ಸೂತ್ರಗಳ ಪ್ರಕಾರ ಬರ್ತಾ ಇರುವಂಥ ಮಾಹಿತಿ ಅಷ್ಟೇನೆ. ಸೊ ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ಸರ್ಕಾರ ಇಷ್ಟೊಂದು ಡಿಲೇ ಮಾಡ್ತಾ ಇರುವಂಥದ್ದು, ನೌಕರರ ಸಂಘ ಷಡಕ್ಷರಿಯವರು ಪತ್ರ ಬರೆದರೂ ಕೂಡ ಕ್ಯಾರೆ ಅನ್ನದೇ ಇರುವಂಥ ಒಂದು ಈ ಸರ್ಕಾರದ ಬಗ್ಗೆ ನಿಮ್ಮ ನಿಲುವೇನು? ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.